ನನ್ನ ಹೆಸರು ವಿಹಾನ್. ನಮಸ್ಕಾರ. ಇವತ್ತು ನಾನು ತೆಂಗಿನಕಾಯಲ್ಲಿ ಚಿಕ್ಕ ಎಕ್ಸ್ಪರಿಮೆಂಟ್ ಅಂದು ಮಾಡ್ತೀನಿ. ಅದೇನು ಅಂತ ನೋಡೋಣ ಬನ್ನಿ ಫ್ರೆಂಡ್ಸ್. ಕಾ ಚು ತೆಂಗಿನಕಾಯಿ ಚುಪ್ಪಲ್ಲಿ ಒಂದೇ ಒಂದು ಚಿಕ್ಕಗೆ ಹೋಲ್ ಮಾಡಬೇಕು. ತೂತ ಇರುತ್ತಲ್ಲ, ಅದು ಬ್ಲ್ಯಾಕ್ ಕಲರ್ ಇರೋ ಕಡೆ ತೂತ ಮಾಡಬೇಕು. ಆಮೇಲೆ ಅದನ್ನೆಲ್ಲ ಕ್ಲೀನ್ ಮಾಡಬೇಕು. ಅದಕ್ಕೆ ಅದಕ್ಕೆ ಕ್ಲೀನಾಗಿರೋ ಫ್ರೆಶ್ ಆಗಿರೋ ಮಣ್ಣು ಹಾಕಬೇಕು. ಆ ಗೊಬ್ಬರ ಮಣ್ಣಲ್ಲೇ ಬಂದು ಮಣ್ಣಲ್ಲೇ ಇರೋದನ್ನ ಹಾಕಬೇಕು. ಆಮೇಲೆ ಸ್ವಲ್ಪ ಕೊರಿಯಾಂಡರ್ ಸೀಡ್ಸನ್ನು ಹಾಕಬೇಕು. ಆಮೇಲೆ ಅದ್ರ ಮೇಲೆ ಮಣ್ಣು ಹಾಕಬೇಕು. ಕೊರಿಯಾಂಡರ್ ಸೀಡ್ಸ್ ಅಂದರೆ ಕೊತ್ತಂಬರಿ ಬೀಜನೂ ಹಾಕಬೇಕು. ಅದ್ರ ಮೇಲೆ ಸ್ವಲ್ಪ ಮಣ್ಣು ಹಾಕಬೇಕು. ಅದ್ರ ಮೇಲೆ ಸ್ವಲ್ಪ ವಾಟರ್ನ ಚಿಮುಕಿಸ್ಬೇಕು. ಅದನ್ನ ಸನ್ಲೈಟ್ ಹತ್ರ ಇಡಬೇಕು. ಅದು ಫೈವ್ ಡೇಸ್ ಆದಮೇಲೆ ಚೂರು ಮೊಳಕೆ ಹೊಡಿತಿರುತ್ತೆ. ಫೈವ್ ಡೇಸ್ ಆದಮೇಲೆ ಅದು ಗ್ರೋ ಆಗಿ ಚೂರು ಚೂರು ಇಷ್ಟಿಷ್ಟು ಬಂದಿರುತ್ತೆ. ಮೇ ಮೇಲ್ಗಡೆ ಮೊಳಕೆ ಬೀಜ ಈ ಥರ ಬರುತ್ತೆ. ಆಮೇಲೆ ಸೂಪರಾಗಿರುತ್ತೆ. ಟೆನ್ ಡೇಸ್ ಆದಮೇಲೆ ಕೊತ್ತಂಬರಿ ಸೊಪ್ಪು ಎಷ್ಟು ಚೆನ್ನಾಗಿ ಬಂದಿರುತ್ತೆ. ಅದನ್ನ ನೀವು ಬಳಸ್ಬೋದು. ನೀವು ಚಿಕ್ಕ ಎಕ್ಸ್ಪರಿಮೆಂಟ್ ಅದು ನೀವು ಮನೇಲಿ ಮಾಡ್ಬೋದು. ಯಾಕೆ ತೂತ ಮಾಡಿದ್ದು ಅಂದರೆ ನೀರೆಷ್ಟು ಬೇಕು ಅಷ್ಟ ನೀರನ್ನು ತಾಳಲಿ. ಯಾಕೆ ಅಂದರೆ ಇಲ್ಲ ಅಂದರೆ ಚೆನ್ನಾಗಿ ಬೆಳೆಯಲ್ಲ. ತೂತ ಮಾಡಿರ್ತೀವಲ್ಲ, ನೀರು ಬೇಕಾದಷ್ಟು ಆಗುತ್ತೆ, ಬೇಡ ಅನ್ನಷ್ಟು ಹೋಲಿಂದ ಬೀಡುತ್ತೆ. ಈ ವಿಡಿಯೋ ನಿಮಗೂ ಇಷ್ಟ ಆದರೆ ಲೈಕ್ ಮಾಡಿ. ಬಾಯ್.